ಶ್ರೀ ಗಣೇಶನ ಬುದ್ಧಿವಂತಿಕೆಯ ಕಥೆ. ಹಳೆಯ ಕಾಲದಲ್ಲಿ ಮಹರ್ಷಿ ವ್ಯಾಸರು ಮಹಾಭಾರತ ಎಂಬ ಮಹಾಕಾವ್ಯವನ್ನು ಬರೆಯಬೇಕೆಂದು ನಿರ್ಧರಿಸಿದರು. ಇದು ಲೋಕದ ಅತ್ಯಂತ ಮಹತ್ತಾದ ಕಾವ್ಯವಾಗಲಿದೆ. ಆದರೆ ಅದನ್ನು ನಿರಂತರವಾಗಿ ಬರೆದು ಬರುವಂತಹ ಒಬ್ಬ ಬುದ್ಧಿವಂತನ ಅಗತ್ಯವಿತ್ತು. ಅವರು ವಿಘ್ನ ವಿನಾಶಕ ಶ್ರೀ ಗಣೇಶನನ್ನು ಪ್ರಾರ್ಥಿಸಿದರು. ಗಣೇಶನು ಒಪ್ಪಿದರು, ಆದರೆ ಒಂದು ಷರತ್ತು ಇಟ್ಟುಕೊಂಡರು. ನಾನು ನಿರಂತರವಾಗಿ ಬರೆಯುತ್ತೇನೆ, ಆದರೆ ನೀನು ಮಧ್ಯದಲ್ಲಿ ನಿಲ್ಲಿಸಿದರೆ ನಾನು ಬರೆಯುವುದನ್ನು ನಿಲ್ಲಿಸುತ್ತೇನೆ. ವ್ಯಾಸರು ಕೂಡ ಒಂದು ಷರತ್ತು ಇಟ್ಟುಕೊಂಡರು. ನೀನು ಪ್ರತಿಯೊಂದು ಶ್ಲೋಕವನ್ನು ಅರ್ಥ ಮಾಡಿಕೊಂಡ ನಂತರವೇ ಬರೆಯಬೇಕು. ಹೀಗೆ ಆ ಮಹಾಲಿಖಿತಯಜ್ಞ ಆರಂಭವಾಯಿತು. ಗಣೇಶನು ಅತ್ಯಂತ ವೇಗವಾಗಿ ಬರೆಯುತ್ತಿದ್ದಂತೆ ವ್ಯಾಸರು ಅತ್ಯಂತ ಗಂಭೀರ ಮತ್ತು ಗೂಢ ಅರ್ಥದ ಶ್ಲೋಕಗಳನ್ನು ರಚಿಸುತ್ತಿದ್ದರು. ಗಣೇಶನು ಪ್ರತಿಯೊಂದು ಶ್ಲೋಕವನ್ನು ಅರ್ಥಮಾಡಿಕೊಳ್ಳುವವರೆಗೆ ನಿಲುಕುತ್ತಿದ್ದ ಸಮಯದಲ್ಲಿ ವ್ಯಾಸರು ಮುಂದಿನ ಶ್ಲೋಕವನ್ನು ರಚಿಸುತ್ತಿದ್ದರು. ಈ ಪ್ರಕ್ರಿಯೆ ವರ್ಷಗಳ ಕಾಲ ನಡೆಯಿತು. ಕೊನೆಗೆ ಧೈರ್ಯ, ಧೈರ್ಯಶೀಲತೆ ಮತ್ತು ಬುದ್ಧಿವಂತಿಕೆಯ ಮೂಲಕ ಅವರು ಮಹಾಭಾರತವನ್ನು ಪೂರ್ಣಗೊಳಿಸಿದರು. ಇದು ಧರ್ಮ, ಕರ್ಮ ಮತ್ತು ಭಕ್ತಿಯ ಶಾಶ್ವತ ಕಥೆಯಾಯಿತು.